ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬುಧವಾರ ದಿನ ಬೆಳಗ್ಗೆ ಎದ್ದು ಜೀರಿಗೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಮಾಡೋದಕ್ಕೂ ಮುಂಚೆ ಸ್ಟವನ್ನು ಒರೆಸಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ಟವನ್ನು ನೀಟಾಗಿ ಹಚ್ಚೋದು. ಹಾಗೆಯೇ ಕೇಳ್ತಾ ಇದ್ರಿ, ಅಕ್ಕ ಸ್ಟವ್ಗೆ ನೀವು ಪೂಜೆ ಮಾಡೋದಿಲ್ವಾ ಅಂತ. ಹಬ್ಬ ಹರಿದಿನ ದಿನ ದಿನಗಳಲ್ಲಿ ಸ್ಟವ್ಗೆ ಪೂಜೆ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಪ್ರತಿನಿತ್ಯ ಸ್ನಾನ ಇರುತ್ತೆ. ಕೆಲವೊಂದು ಸಲ ಅಡುಗೆ ಎಲ್ಲ ತಿಂಡಿ ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ಸ್ಟವನ್ನು ಹಚ್ತೀನಿ. ಆದರೆ ನಮ್ಮ ಮನೆಯಲ್ಲಿ ಕೆಲವೊಂದು ಪದ್ಧತಿಗಳು ಇದ್ದಾವೆ. ಮುಟ್ಟು ಮೈಲಿಗೆ ಟೈಮಲ್ಲಿ ಅಡುಗೆ ಮನೆ ಒಳಗಡೆ ಹೋಗೋ ಹಾಗಿಲ್ಲ. ಅದು ತಣ್ಣೀರಾದರೂ ಪರವಾಗಿಲ್ಲ, ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಹೋಗಬೇಕು ಅನ್ನೋ ಒಂದು ಪದ್ಧತಿ ಇದೆ. ಯಾಕೆಂದರೆ ಆಗಿನಿಂದ ಅವ್ವ ಹಾಗೆ ಮಾಡಿರೋದು, ಅದು ನಮಗೆ ರೂಢಿ ಕೂಡ ಆಗಿದೆ. ಜೊತೆಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಮುಟ್ಟು ಮೈಲಿಗೆ ಆದರೆ ಇದು ಕೆಂಪಿರುವೆ ಅಂತ ಹೇಳ್ತೀವಲ್ಲ, ಆ ಕೆಂಪಿರುವೆಗಳು ಮನೆಯಲ್ಲಿ ಕಾಣಿಸ್ಕೊಳ್ಳೋದು. ಈ ತುಟಿಯತ್ತ ಕಟಬಾಯಿ ಅಂತ ಹೇಳ್ತೀವಿ ನೋಡಿ, ಅಲ್ಲಿ ಸ್ವಲ್ಪ ಲ ಲ ಗಾಯ ಥರ ಆಗೋದು, ಅಥವಾ ಮನೆಯಲ್ಲಿ ಸಾವಿರ ಕಾಲುಗಳು, ಜರಿ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಸಾವಿರ ಕಾಲು ಅಂತ ಹೇಳ್ತೀವಿ, ಅದು ಚೇಳು ಅದೆಲ್ಲ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ಸ್ವಲ್ಪ ಮಟ್ಟಿಗೆ ನನಗೆ ಗೊತ್ತಿರೋ ಅಷ್ಟು, ನಾನು ತುಂಬ ಮಡಿ ಅಂತ ಏನು ಹೇಳಲ್ಲ, ನನಗೆ ಗೊತ್ತಿರೋ ಹಾಗೆ ಮೈಲಿಗೆ ಎಲ್ಲ ಅಂದರೆ ಸ್ವಲ್ಪ ಮಡಿ ಅವ್ವ ಹೇಳ್ದಂಗೆ ಇದನ್ನು ಈ ಥರ ಮಾಡಬಾರ್ದು, ಈ ಇಂಥ ಟೈಮಲ್ಲಿ ಸ್ನಾನ ಮಾಡಬೇಕು, ಇಂಥ ಟೈಮಲ್ಲಿ ಮ ಇಡೀ ಮನೇನ ಸ್ವಲ್ಪ ಗಂಜಲ, ಅರಿಶಿನ, ಉಪ್ಪು ಎಲ್ಲ ಹಾಕ್ಕೊಂಡು ಒರೆಸ್ಬೇಕು ಅಂತ ಹೇಳ್ಕೊಟ್ಟಿರ್ತಾರಲ್ವ, ಅದೇ ಥರ ಮಾಡ್ಕೊಂಡು ಹೋಗ್ತೀನಿ. ಹಾಗೆಯೇ ಇವತ್ತು ಸ್ಟವೆಲ್ಲ ಒರೆಸಾದ್ಮೇಲೆ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದೆ. ಹಾಗೆ ಸ್ವಲ್ಪ ನಿನ್ನೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ನಲ್ಲ, ಅದು ಉಳಿದಿತ್ತು, ಅದನ್ನು ಸಹ ಕುದಿಸಿ ಇಡ್ತಾ ಇದ್ದೀನಿ. ಜೊತೆಗೆ ದೋಸೆ ನೆನೆ ಹಾಕೋಣ ಅಂತಂದ್ಬಿಟ್ಟು ಎಲ್ಲ ದೋಸೆಗೆ ನೆನೆ ಹಾಕ್ತಿದ್ದೀನಿ. ಒಂದೂವರೆ ಪಾವಷ್ಟು ಹಾಕಿ, ಹಾಗೆ ಎರಡು ಇಡಿಯಷ್ಟು ನಾನು ಉದ್ದಿನಬೇಳೆ ಒಳೆ ಇಡಿಯಾಗಿ ಹಾಕಿದ್ದೀನಿ. ಫುಲ್ಲು ಕೈ ತುಂಬ ಒಂದು ಇಡಿ ಹಾಕೋದಿಲ್ಲ, ಕೈ ಮುಚ್ಚಿದ್ರೆ ಹಿಂಗೆ ಮುಚ್ಕೋಬೇಕು, ಆ ರೀತಿ ಒಳೆ ಇಡಿಯಾಗಿ ಎರಡು ಇಡಿ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಇಷ್ಟನ್ನು ಹಾಕಿ, ಹಾಗೆ ಅದರ ಜೊತೆಗೆ ಸಾಬುದಾನ ಹಾಕ್ತಾಯಿದ್ದೀನಿ. ಸಾಬುದಾನ ಹಾಕೋದ್ರಿಂದ ದೋಸೆನೇ ಆಗಲಿ ಇಡ್ಲಿಯಾಗಿ ಬಿಳಿಯಾಗಿ ಬರುತ್ತೆ, ತುಂಬ ರುಚಿನೂ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸುಮಾರು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಹಾಕ್ತೀನಿ. ಒಂದು ಏಳರಿಂದ ಎಂಟು ಸಲ ಚೆನ್ನಾಗಿ ತೊಳಿತೀನಿ. ಸೊಸೈಟಿ ರೈಸ್ ಆದ್ದರಿಂದ ಈ ಥರ ತೊಳೆಯೋದು. ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ನೆನೆ ಹಾಕಿ ಸುಮಾರು ಡ್ಯೂಟಿಯಿಂದ ಬಂದ ಮೇಲೆ ಒಂದು ಐದೂವರೆ ಆರು ಗಂಟೆ ಹಾಗೆ ರುಬ್ಕೊಳ್ತೀನಿ. ಅಕಸ್ಮಾತ್ ಮನೆಯಲ್ಲಿ ಏನಾದರೂ ಮಗ ಇದ್ದರೆ ಅಥವಾ ಮನೆಯವರು ಇದ್ದರೆ ಅವ್ರಿಗೆ ಹೇಳ್ತೀನಿ ಈ ಥರ ರುಬ್ಬಿಟ್ಬಿಡಿ ಅಂತ, ಅವರು ಬೇಗನೆ ರುಬ್ಬಿಟ್ಬಿಡ್ತಾರೆ. ಹಾಗೆ ಇವತ್ತು ಸ್ವಲ್ಪ ಮಸಾಲೆ ರೊಟ್ಟಿ ಮಾಡೋಣ, ಅಕ್ಕಿ ರೊಟ್ಟಿ ಮಾಡೋಣ ಅಂತ ತುಂಬ ದಿನಗಳೇ ಆಗೋಗಿದೆ, ಅಕ್ಕಿ ರೊಟ್ಟಿನೇ ಮಾಡಿರಲಿಲ್ಲ. ಹಾಗಾಗಿ ಮಗ ಬಂದಿದ್ನಲ್ವ ಹೇಗಿದ್ರು, ಅದಕ್ಕೋಸ್ಕರ ಅವನಿಗೆ ಅಮ್ಮ ಮಸಾಲೆ ರೊಟ್ಟಿ ಮಾಡಮ್ಮ, ನವಿಲು ಕೋಸಿದೆ ಮತ್ತು ಕ್ಯಾರೆಟ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ತುರಿದಾಕಿ ಮಸಾಲೆ ರೊಟ್ಟಿ ಮಾಡಿ ಅಮ್ಮ, ಕಾಯಿ ಚಟ್ನಿನೇ ಬೇಕು ಬೇರೆ ಏನು ಬೇಡ ಅಂತಂದ. ಸರಿ ಓಕೆ ಆಯಿತು. ಕಾಯಿ ಚಟ್ನಿಗೆ ಕಡಲೆಬೇಳೆ ಉದ್ದಿನಬೇಳೆ ಕಟುಮ್ ಕಟುಮ್ ಅನ್ನೋ ಹಾಗೆ ಸಿಗಬೇಕಂತೆ ಅವನಿಗೆ, ಆ ರೀತಿ ಮಾಡು ಅಂತಂದ. ಓಕೆ ಆಯಿತು ಅಂದ್ಬಿಟ್ಟು ತಕ್ಷಣವೇ ಒಗ್ಗರಣೆ ಹಾಕಿದ ತಕ್ಷಣವೇ ಅವನಿಗೆ ಕ ರೊಟ್ಟಿಗೆ ಚಟ್ನಿ ಹಾಕ್ಕೊಟ್ಟೆ. ಯಾಕಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದರೆ ಒಗ್ಗರಣೆಯಲ್ಲಿ ನೆಂದೋಗ್ಬಿಡುತ್ತಲ್ವ ಚಟ್ನಿ, ಹಾಗಾಗಿ. ಹಾಗೆಯೇ ಸ್ನೇಹಿತರೆ, ಚಟ್ನಿನ ಹುರ್ಕೊಂಡು ಮಾಡಿದ್ದೀನಿ, ಹಸಿಮೆಣ್ಸಿನ್ಕಾಯನ್ನೆಲ್ಲ ಹುರ್ಕೊಂಡು ಮಾಡಿದ್ದೀನಿ. ಯಾಕೆಂದರೆ ಮನೆಯವ್ರು ತಿನ್ನಲ್ಲಪ್ಪ, ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ನನಗೆ ಹೊಟ್ಟೆ ಉರಿ ಬರುತ್ತೆ, ಖಾರ ಜಾಸ್ತಿ ಆಯಿತು, ಈ ರೀತಿ ಪುರಾಣ ಹೊಡಿತಾರೆ. ಆದ್ರೂ ಮೊಸರು ಹಾಕ್ಕೊಂಡು ತಿಂದರು ಅವರು. ಅಕ್ಕಿ ರೊಟ್ಟಿ ಜೊತೆಗೆ ಒಂದೆರಡು ಚಪಾತಿನೂ ಮಾಡಿಸ್ಕೊಂಡು ತಿಂದರು. ಹಾಗೆಯೇ ಇವತ್ತು ಸ್ವಲ್ಪ ವಿಚಾರಗಳು ಮಾತಾಡೋಣ. ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀನಿ ಅಂತಲೂ ಹೇಳ್ಬಿಡ್ತೀನಿ. ನಾನೇನು ಬಿಸಿ ನೀರೇನು ಕಲಸೋದಿಲ್ಲ ಅಪ್ಪ, ಸೊಸೈಟಿ ರೈಸ್ ತೊಗೊಂಡು ಬರ್ತೀನಿ. ನೀಟಾಗಿ ಎರಡರಿಂದ ಚೆನ್ನಾಗಿ ತೊಳಿತೀನಿ. ಅಂದರೆ ಅಕ್ಕಿ ಎಲ್ಲ ಜರಡಿ ಇಟ್ಕೊಂಡು ನುಚ್ಚಕ್ಕಿನ ಸಪ್ರೇಟ್ ಮಾಡಿ ಅಕ್ಕಿನ ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದು ಅದನ್ನು ನೆರಳಲ್ಲೇ ಒಣಗಾಕ್ತೀನಿ, ಬಿಸಿಲಲ್ಲಿ ಹಾಕೋದಿಲ್ಲ. ನೆರಳಲ್ಲೇ ಚೆನ್ನಾಗಿ ಒಣಗಿಸಿ ಆಮೇಲೆ ಅದನ್ನು ಪುಡಿ ಮಾಡಿಸ್ಕೊಂಡು ಬಂದು ನಮಗೆ ಎಷ್ಟು ಅದು ಎಷ್ಟು ಬೇಕೋ ಅಷ್ಟಕ್ಕೆ ಅಕ್ಕಿ ಹಿಟ್ಟನ್ನು ಒಂದು ಲೋಟ ಎರಡು ಲೋಟ ಅಷ್ಟನ್ನೇ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಉಪ್ಪನ್ನು ಉಪ್ಪಿನ ಪುಡಿ ಹಾಕ್ಕೊಂಡು ತಣ್ಣೀರಲ್ಲೇ ಕಲಸ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ನೆನೆ ಹಾಕ್ತೀನಿ. ಹಾಗೆಯೇ ಕೆಲವರಿಗೆ ಅಕ್ಕಿ ರೊಟ್ಟಿ ಬಳಿಯೋದಕ್ಕೆ ಬರಲ್ಲ ಅಂತಾರೆ. ಅದಕ್ಕೆ ಕಾರಣ ತವಾದ ಮೇಲೆ ಯಾವತ್ತೂ ಎಣ್ಣೆ ಅಂಶ ಇಲ್ಲದೇ ಇರೋಂಗೆ ನೋಡಿಕೊಂಡ್ರೆ ಚೆನ್ನಾಗಿ ಅಕ್ಕಿ ರೊಟ್ಟಿನ ಬಳಿಬೋದು, ಇಲ್ಲಾಂದರೆ ಕೈ ಹಿಂದೆನೇ ಅಂಟ್ಕೊಂಡು ಬರುತ್ತೆ, ಬಳಿಯೋದಕ್ಕೆ ಆಗೋದಿಲ್ಲ. ಹಾಗೆಯೇ ಸ್ಟೌವನ್ನ ಆನ್ ಮಾಡಿಕೊಂಡೆ ಅಕ್ಕಿ ರೊಟ್ಟಿನ ಬಳಿಬೇಕು. ಕಲ್ಲನ್ನು ಬಿಸಿ ಮಾಡಿಕೊಂಡು ಅಕ್ಕಿ ರೊಟ್ಟಿ ಬೆ ಬಳದ್ಬಿಟ್ಟು ಆಮೇಲೆ ಕಲ್ಲನ್ನು ಸ್ಟೌವನ್ನು ಆನ್ ಮಾಡಿ ಕಲ್ಲು ಇಡ್ತೀನಿ ಅಂತಂದರೆ ಖಂಡಿತ ಅಕ್ಕಿ ರೊಟ್ಟಿ ಚೆನ್ನಾಗಿ ಆಗೋದಿಲ್ಲ, ಆಯಿತಾ. ಹಾಗೆಯೇ ನಿಮಗೇನಾದರೂ ಹೊಸಬ್ರಾಗಿದ್ದರೆ ಸ್ವಲ್ಪನೇ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಅಕ್ಕಿ ಹಿಟ್ಟು, ಒಂದು ಇಡಿಯಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡು ನಾನು ಹೇಗೆ ಬಳದಿದ್ದೀನೋ ಆ ಥರ ಬಳದು ನೋಡಿ ಚೆನ್ನಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಪ್ಲೈನಾಗೆ ಮಾಡಿ ಆಮೇಲೆ ಬೇಕಾದ್ರೆ ಮಸಾಲ ರೊಟ್ಟಿ ಮಾಡ್ಕೊಳ್ಬೋದು, ಆಯಿತಾ. ಇವತ್ತು ತಂದೆ ತಾಯಿ ಇಲ್ದಿರೋ ಹೆಣ್ಮಕ್ಳು ಜೀವನದಲ್ಲಿ ಸಾಮಾನ್ಯವಾಗಿ ಯಾರನ್ನೂ ನಂಬದಿರ ಏನನ್ನ ಕೊರಗ್ತಾ ಇದ್ದಾರೆ, ತುಂಬ ಕೊರಗ್ತಾರೆ, ಲೈಫನ್ನೇ ಕಳ್ಕೊಂಡ್ಬಿಡ್ತಾರೆ, ಇರೋ ಸಂತೋಷನೂ ಕಳ್ಕೊಂಡು ಮುಂದೆ ನನ್ನ ಹಿಂದೆ ನಾನು ಸಂತೋಷವಾಗಿ ಇರಲೇ ಇಲ್ಲ, ಸ ಖುಷಿಯಿಂದ ಇರಲೇ ಇಲ್ಲ, ನಾನು ಇಂಥ ಜೀವನಗಳನ್ನು ಕಳ್ಕೊಂಬಿಟ್ನಲ್ಲ ಅಂತ ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ. ಅದಕ್ಕೆ ಕಾರಣ ಏನು ಗೊತ್ತಾ? ನಾವು ಬೆಳೆದ ವಾತಾವರಣ. ತಂದೆ ತಾಯಿ ಇಲ್ಲದಿರೋ ಚಿಕ್ಕಪ್ಪ ಚಿಕ್ಕಮ್ಮನೋ, ಸೋದರ ದತ್ತೆನೋ, ದೊಡ್ಡಪ್ಪ ದೊಡ್ಡಪ್ಪನ ದೊಡ್ಡಮ್ಮನ ಸನ್ ಕೈ ಹಡಿನಲ್ಲಿ ನಾವು ಬೆಳೆದಿರ್ತೀವಿ. ಅವ್ರು ಅನ್ನೋ ಮಾತು, ಚುಚ್ಚು ಮಾತುಗಳು, ಅವ್ರು ಕೊಡೋ ಟಾರ್ಚರ್ಗಳು ದೈಹಿಕವಾಗಿ ಅಲ್ಲದೆ ಇದ್ರೂ ಮಾನಸಿಕವಾಗಿ ನಮ್ಮನ್ನು ಕುಗ್ಗಿಸ್ತಾ ಹೋಗುತ್ತೆ, ಮಾನಸಿಕ ಟಾರ್ಚರನ್ನು ಕೊಡ್ತಾ ಹೋಗ್ತಾರೆ. ಹೆಣ್ಮಕ್ಳು ನಿಜವಾಗ್ಲೂ ಅದನ್ನು ಬೆಳೀತಾ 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 ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಯಾವ ರೇಂಜಿಗೆ ಅಂದರೆ, ನಾವು ಮದುವೆ ಆಗಿ ಮಕ್ಕಳು ಮಾಡ್ಕೊಂಡಿದ್ರು ಸಹ ನನ್ನ ಮಕ್ಕಳು ಸಹ ಇದೇ ಥರ ಆಗಬಹುದಾ, ನನ್ನ ಮಕ್ಕಳು ನನ್ನ ಪ್ರೀತಿ ಇವತ್ತು ನನ್ನ ಪ್ರೀತಿ ತೋರಿಸಿ ಬೆಳೆಸಿದ್ರೆ ನಾಳೆ ದಿವಸ ನನ್ನ ಮಕ್ಕಳು ನನಗೆ ದೂರ ಆಗ್ಬೋದಾ, ನನ್ನ ಮಕ್ಕಳು ನನ್ನ ಪ್ರೀತಿ ತೋರಿಸ್ದೇ ಹೋದ್ರೆ ನಾನು ಏನು ಮಾಡಲಿ ಅನ್ನೋ ರೇಂಜ್ಗೆ ಮನಸ್ಸು ಹಚ್ಕೊಂಡ್ಬಿಟ್ಟಿರ್ತಾರೆ. ನಾನು ಅಂಥವ್ರಿಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ ಸ್ನೇಹಿತರೆ. ಒಂದು, ನಮ್ಮ ದೇವರು ನಮ್ಮ ಮನೆಯಲ್ಲಿ ಇನ್ನೊಬ್ಬರು ಕೈಯಲ್ಲಿ ಅನ್ನ ಇಸ್ಕೊಂಡು ತಿನ್ ತಿಂದು ಬೆಳೀರಿ ಅಂತ ಬರ್ತಿದ್ರೆ ಅದು ಯಾರೂ ಏನು ಮಾಡೋಕ್ಕಾಗೋದಿಲ್ಲ. ಈಗಿರೋ ಪರಿಸ್ಥಿತಿನ ನಾವು ಸ್ವೀಕಾರ ಮಾಡಿಬಿಡಬೇಕು. ಏನಿದೆಯೋ ಅದನ್ನು ನಂದು ಅಂತ ಸ್ವೀಕಾರ ಮಾಡಿಬಿಡ್ಬೇಕು. ನಾವು ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬರೋಕ್ಕಾಗಲ್ಲ, ಅವ್ರ ಜೊತೆ ಜೀವನ ಮಾಡೋಕ್ಕಾಗಲ್ಲ. ಈಗ ಏನು ಅಪ್ಪ ಅಮ್ಮ ಅನ್ನಿಸ್ಕೊಂಡಿರ್ತಾರೋ ಅವ್ರ ಜೊತೆನೇ ಜೀವನ ಮಾಡಿ ನಾವು ಅವ್ರ ಅವರು ನಮ್ಮನ್ನು ಎಷ್ಟೇ ದಬ್ಬಾಳಿಕೆ ಮಾಡ್ಬೋದು, ಯಾವ ರೀತಿ ಅಪವಾದಗಳು, ಅವಮಾನಗಳು, ಅನುಮಾನಗಳು, ಕೆಟ್ಟ ಕೆಟ್ಟ ಮಾತುಗಳು ಎಲ್ಲನೂ ಕೇಳಿ ಎಲ್ಲನೂ ಅಂತಾರೆ, ಅಂದೆ ಅಂತೂ ಖಂಡಿತ ಇಲ್ಲ.
ಯಾರೋ ಮಾಡೋ ತಪ್ಪನ್ನು ನಿಮ್ಮ ಮೇಲೆ ಹೇರ್ತಾರೆ. ಕೊನೆಯಲ್ಲಿ ನಿಮ್ಮ ಪ್ರಾಪರ್ಟಿನಲ್ಲಿ ಏನಾದರೂ ಖಂಡಿತ ದುಡ್ಡು ಏನಾದ್ರೂ ಆಸ್ತಿ ಪಾಸ್ತಿ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ತಾರೆ. ಯಾವ ರೀತಿ ಅಂದರೂ ಗಿರಿವಿ ಇಡ್ಬೋದು, ಅಥವಾ ಯಾವ್ದಾದ್ರು ಫೈನಾನ್ಸ್ಗೆ ಅಡಮಾನ ಇಡ್ಬೋದು. ನಿಮ್ಮ ನಿಮ್ಮ ಕೈಯಿಂದ, ನಿಮ್ಮ ಸಹಾಯದಿಂದಲೇ ಅದು ಮಾಡಿಸ್ತಾರೆ. ಎದುರಿಸಿ ಬೆದರಿಸಿ, ನಾನು ಸಾಕಿದ್ದು, ನಾನು ಸಲಹಿದ್ದು, ನಾನು ನೋಡ್ಕೊಳೋದಕ್ಕೆ ನೀನು ಒಂದು ಹೆಣ್ಣಾಗಿದೆ, ಇದು ಕೆಲರು ಕೆರೆನೋ ಬಾವಿನೋ ಇಲ್ಲ ಇನ್ಯಾವನ ಕೈ ಸಂದಿಲೋ ಬೆಳಿಬೇಕಾಯಿತು, ಇನ್ಯಾವಳ ಹತ್ರನೋ ಬೆಳಿಬೇಕಾಯಿತು, ನೀನು ಮರ್ಯಾದೆ ಎಲ್ಲ ಕಳ್ಕೊಂಡು ಬದುಕಬೇಕಾಯ್ತು, ಈ ರೀತಿಯೆಲ್ಲ ಮಾತುಗಳಂತೂ ಖಂಡಿತ ಹಾಡೇ ಆಡ್ತಾರೆ. ಆಸ್ತಿ ಏನಾರು ಇತ್ತು ಅಂತಂದ್ರೆ ಅದ್ರ ಮೇಲೆ ಕಣ್ಣು ಹಾಕೇ ಹಾಕ್ತಾರೆ. ಕೊನೆಯದಾಗಿ ನಮಗೊಂದು ಸ್ವಲ್ಪ ಮೆಜಾರಿಟಿ ಬರೋ ತನಕ ಕಾಯ್ಕೊಂಡಿದ್ರು ಆ ಆಸ್ತಿ ನಮ್ಮ ನಿಮ್ಮ ಕೈಯಿಂದನೇ ಮಾರಿಸಿ ಅವ್ರ ದುಡ್ಡನ್ನು ಅವರು ಇಟ್ಕೋಬೋದು, ನಿಮ್ಮನ್ನು ಬೀದಿಗೂ ತಳ್ಬೋದು. ಇಂಥ ಸ್ಥಿತಿಗಳು ಇರು ಇರುತ್ತವೆ. ನಾನು ಹೇಳೋದು ಒಂದೇ ಸ್ನೇಹಿತರೆ, ಅಪ್ಪ ಅಮ್ಮನ ನಾವು ಕರ್ಕೊಂಬರೋಕ್ಕಾಗಲ್ಲ, ಇರೋ ಸ್ಥಿತಿನ ನಾವು ಒಪ್ಕೊಂಬಿಡ್ಬೇಕು. ನಮ್ಮದು ಅಂತ ನಾವು ಮದುವೆ ಮಾಡ್ಕೊಂಡಾದ್ಮೇಲೆ ನಾವು ಹೆತ್ತು ಮಕ್ಕಳಲ್ಲಿ ನಾನು ಏನನ್ನ ಪ್ರೀತಿಯನ್ನು ಕಾಣೋದಕ್ಕೆ ಇಷ್ಟಪಡ್ತಿದ್ದೆ, ನಾ ಆ ಪ್ರೀತಿಯನ್ನು ಮಕ್ಕಳಿಗೆ ತೋರಿಸಿ ಆ ಪ್ರೀತಿಯನ್ನು ಮಕ್ಕಳೆಲ್ಲ ಪಡೆದ್ರೆ ಮಾತ್ರ ನಾವು ಜೀವನ ಮಾಡೋಕ್ಕಾಗೋದು ಅಂತ ಹೇಳ್ತೀನಿ. ಉದಾಹರಣೆಗೆ ನಾನೇ ಇದ್ದೀನಿ, ನನ್ನ ತಂದೆ ತಾಯಿ ಪ್ರೀತಿ ನನಗೆ ಸಿಕ್ಕಲಿಲ್ಲ, ನಾನು ಅವಮಾನಗಳು ಅಪಮಾನಗಳು ಎಲ್ಲನೂ ಹೆದರಿಸಿದ್ದೀನಿ. ಎಲ್ಲರೂ ಹೇಳಬಾರ್ದ ಮಾತುಗಳು, ಕೇಳಬಾರ್ದ ಮಾತುಗಳು, ಯಾವ ಬಾಯಿಂದ ಬರಬಾರ್ದು ಅಂತ ಕೆಟ್ಟ ಕೆಟ್ಟ ಮಾತುಗಳನ್ನ ನಾವು ಕೇಳಿದ್ದೀವಿ, ಅನ್ನಬಾರ್ದು ಇದೆಲ್ಲ ಅಂದಿದ್ದಾರೆ. ನಮ್ಮ ತಂದೆ ಪ್ರಾಪರ್ಟಿನ ಯೂಸ್ ಮಾಡಿಕೊಂಡು ಪ್ರಾಪರ್ಟಿನ ಸಂಪಾದನೆ ಮಾಡ್ಕೊಂಡಿದ್ದಾರೆ, ತಿನ್ನೋದಕ್ಕೆ ಅನ್ನ ಇರಲಿಲ್ಲ ಅಂತ ಸಂಪಾದನೆ ಮಾಡಿದ್ದಾರೆ. ನಮ್ಮ ತಂದೆ ಆಸ್ತಿನಲ್ಲೇ ಉಂಡು, ನಮ್ಮ ತಂದೆ ಆಸ್ತಿನಲ್ಲೇ ಬೆಳೆದು ಲಾಸ್ಟಿಗೆ ನಾವಿಲ್ಲ ಅಂತಂದರೆ ನೀವು ಬೀದಿ ಬೀಳ್ತಿದ್ದೀರಿ ಅಂತಂದು ಅನ್ನೋದು ಉಂಟು. ಆದರೆ ನಾನು ಒಂದು ಯೋಚನೆ ಮಾಡ್ತಿದ್ದುದು ಸ್ನೇಹಿತರೆ, ಹೊಡಿತಿದ್ರು ನಮಗೆ ಇಲ್ಲ ಅಂತಲ್ಲ, ಕಣ್ಣಿಗೆ ಉಪಸಾರಂಕಾರನ ಮೆತ್ತುತ್ತಿದ್ರು. ನಾವೇನ ಏನೇ ತಪ್ಪು ಮಾಡಿದ್ರು ಅವರು ಅವ್ರ ಕೆಲಸಗಳು ಆಗಲಿಲ್ಲ, ಅವ್ರಿಗೆ ಏನೋ ಒಂದು ಸಕ್ಸಸ್ ಕಾಣಲಿಲ್ಲ, ಅವ್ರಿಗೇನಾದ್ರು ಮನಸ್ಸಿನ ನೋವಾಯಿತು ಅಂದರೆ ಆ ಕೋಪನೆಲ್ಲ ನಮ್ಮಲ್ಲಿ ಏಟಿನ ರೂಪದಲ್ಲಿ ತೀರ್ಸ್ಕೊತಾ ಇದ್ರು. ನಿಜವಾಗ್ಲೂ ಕಲ್ಲು ಮನಸ್ಸು ಅಂದರೆ ನಂದು ಅಳ್ತಾ ಇದ್ದೆ, ಊಟ ಬಿಡ್ತಿರ್ಲಿಲ್ಲ. ಎಷ್ಟೇ ಹೊಡಿತಾ ಇರಲಿ, ತಟ್ಟೆಗೆ ಊಟ ಹಾಕ್ಬಿಟ್ಟು ಎಷ್ಟೋ ಸಲ ಹೊಡೆದಿದ್ದಾರೆ. ಆದರೆ ಅನ್ನ ತಿಂತ ತಿಂತ ಅಳ್ತಾ ಅಳ್ತಾ ತಿಂದ್ಬಿಟ್ಟು ಇನ್ನೂ ಹೊಡಿತೀಯ ಹೊಡಿ ಅಂತ ಹೇಳ್ತಾ ಇದ್ದೆ. ಅಷ್ಟು ನಾನು ಮನಸ್ಸನ್ನು ಕಲ್ಲು ಮಾಡ್ಕೊಂಡಿದ್ದೆ. ಜೊತೆಗೆ ನನ್ನ ಮನಸ್ಸಲ್ಲಿ ಏನು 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 ಏನಿತ್ತು ಅಂತಂದರೆ, ನನ್ನ ಮದುವೆ ಆದ ಮೇಲೆ ನನಗೆ ಒಳ್ಳೆ ಗಂಡ ಸಿಕ್ಕಿದ್ರು, ದೇವರ ಆಶೀರ್ವಾದ. ನನ್ನಲ್ಲಿ ನಾನು ಏನು ಕಳ್ಕೊಂಡಿದ್ದೀನೋ ಅದನ್ನು ನನ್ನ ಮಕ್ಕಳಲ್ಲಿ ಕಾಣಬೇಕು, ನನ್ನ ಮಕ್ಕಳಿಗೆ ನಾನು ಕೊಡಬೇಕು. ನಾನು ಅವಾಗ ಮಾತ್ರ ಜೀವನದಲ್ಲಿ ನಾನು ಸಾಧನೆ ಮಾಡ್ದಂಗೆ ಆಗೋದು. ನನ್ನ ತಂದೆ ತಾಯಿ ನನ್ನ ನೋಡಿ ಖುಷಿ ಪಡೋದು, ದೇವರು ನನಗೆ ನನ್ನ ಮಕ್ಕಳಲ್ಲಿ ಆ ಪ್ರೀತಿಯನ್ನು ಕಾಣ್ಬೋದು, ಆ ಪ್ರೀತಿನ ನನಗೆ ಕೊಡ್ತಾರೆ, ಅಪ್ಪನಾಗಿ ಅಮ್ಮನಾಗಿ ಖಂಡಿತ ಕೊಡ್ತಾರೆ ಅಂತ ನಾನು ಬಯಸಿದ್ದೆ. ನಾನು ಅದೇ ರೀತಿ ನನ್ನ ಮಕ್ಕಳಲ್ಲಿ ಆ ಪ್ರೀತಿಯನ್ನು ಕಾಣ್ತಾ ಇದ್ದೀನಿ, ಮುಂದಕ್ಕೂ ಕಾಣ್ತೀನಿ. ಯಾಕೆ ನಿಮಗೆ ಈ ಮಾತನ್ನು ಹೇಳ್ತೀನಿ ಅಂದರೆ, ನಾವೇ ಹೆತ್ತ ಮಕ್ಕಳನ್ನ ನಾವು ನಂಬಲಿಲ್ಲ ಅಂದರೆ ಹೇಗೆ? ನಾವು ಮಕ್ ನಾವು ಹೆತ್ತ ಮಕ್ಕಳ ಮೇಲೆ ನಾವು ನಂಬಿಕೆ ಇಡಬೇಕು. ದೊಡ್ಡಪ್ಪ ದೊಡ್ಡಮ್ಮ ಯಾರೇ ಆದ್ರೂ ನಿಮ್ಮ ಮಕ್ಕಳ ಹತ್ರ ಸುಳಿದೇ ಹರಾಗಿ ನೋಡ್ಕೊಳ್ಳಿ.
ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳ ಹತ್ರ ಅವ್ರು ಮಾತಾಡದೇ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳು, ಅನುಮಾನಗಳನ್ನು ನಿಮ್ಮ ಮಕ್ಕಳು ಕಿವಿಗೆ ತಾಕದೇ ಇರೋ ಹಾಗೆ ನೋಡ್ಕೊಳ್ಳಿ. ಸಾಧ್ಯ ಆದಷ್ಟು ಅವ್ರು ದೂರ ಇದ್ದು ಮಕ್ಕಳನ್ನ ಬೆಳೆಸಿ. ನಿಮ್ಮ ಮಕ್ಕಳ ಮೇಲೆ ನಂಬಿಕೆ ಇಟ್ಟರೆ ಖಂಡಿತವಾಗ್ಲೂ ತಂದೆ ತಾಯಿ ಇಲ್ಲದೆ ಇರೋ ಮಕ್ಕಳು ಖಂಡಿತವಾಗ್ಲೂ ಜೀವನದಲ್ಲಿ ಸಂತೋಷವಾಗಿರ್ಬೋದು, ಖುಷಿಯಿಂದ ಇರ್ಬೋದು. ನಾನು ಹಿಂದೆ ಅನುಭವಿಸಿರೋ ನೋವನ್ನೆಲ್ಲ ನನ್ನ ಮಕ್ಕಳ ಹತ್ರ ಹೇಳ್ಕೊಂಡು ಬೈಕೊಂಡು, ಮಕ್ಕಳು ಏನಾರ ತಪ್ಪು ಮಾಡಿದಾಗ ಒಡೆದು ಅವ್ರನ್ನ ಅವ್ರ ಹತ್ರ ನೀವು ನೋವು ಅನುಭವಿಸಿರೋದನ್ನೆಲ್ಲ ಹೇಳ್ಕೊಂಡು ಮಕ್ಕಳ ಹತ್ರ ನೀವು ನೀವು ಕಣ್ಣೀರಿಡ್ತಾ ಕೂತ್ಕೊಂಡ್ರೆ, ಮಕ್ಕಳು ಹೊಡಿತಾ ಕೂತ್ಕೊಂಡ್ರೆ ಮಕ್ಕಳು ಮನಸ್ಸು ಸಹ ಹಾಳಾಗಿ ನಿಮ್ಮ ನೀವು ಏನು ಅನುಭವಿಸಿರ್ತೀರೋ, ನೀವು ಏನು ತಂದೆ ತಾಯಿ ಇಲ್ಲದೆ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ನೀವು ನೋವುಗಳು, ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ, ಅತ್ತೆ ಮಾವನ ಹತ್ರ ನೋವುಗಳು ಅನುಭವಿಸ್ತಿದ್ದೀರೋ ಅದೇ ನೋವನ್ನು ಮುಂದಕ್ಕೆ ಅನುಭವಿಸ್ಬೇಕಾಗತ್ತೆ. ಜೀವನದ ಸಂತೋಷವನ್ನು ನಾವು ಕಳ್ಕೊಬೇಕಾಗತ್ತೆ. ಹಾಗಾಗಿ ನಾವು ಹೇಳ್ತಾ ಇರೋದು, ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಒಂದು ಕಮೆಂಟ್ ಬಂದಿತ್ತು, ಆ ಕಮೆಂಟಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ನನಗೆ ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ ಪ್ರೀತಿಯನ್ನು ತೋರಿಸಿ. ನಿಮಗೆ ಯಾವ ರೀತಿ ನಿಮ್ಮ ತಂದೆ ತಾಯಿಯಿಂದ ಪ್ರೀತಿನ ನೀವು ಬಯಸ್ತಿದ್ರೋ ಆ ಪ್ರೀತಿನ ನಿಮ್ಮ ಮಕ್ಕಳಲ್ಲಿ ತೋರಿಸಿ. ಮತ್ತೆ ರಿಟರ್ನ್ ನಿಮಗೆ ನಿಮ್ಮ ತಂದೆ ತಾಯಿ ಪ್ರೀತಿ ನಿಮಗೆ ಸಿಗುತ್ತೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್. ಯಾವುದೇ ಕಾರಣಕ್ಕೂ ನೀವು ಅನುಭವಿಸಿರೋ ನೋವು, ಅನುಭವಿಸಿರೋ ಕಷ್ಟನ ಮಕ್ಕಳ ಹತ್ರ ಮಾತ್ರ ಹೇಳ್ಕೋಬಾರ್ದು. ಯಾಕಂದರೆ ಮಕ್ಕಳು ಮನಸ್ಸಿನ ಮೇಲೆ ನಿಮ್ಮ ಹಾಗೆ ಪರಿಣಾಮ ಬೀರಿದ್ರೆ ನೀವೇನು ಮನಸ್ಸನ್ನು ಹಾಳು ಮಾಡಿಕೊಂಡು ಇವತ್ತು ನರಳಾಡ್ತಿದ್ದೀರೋ, ನಾಳೆ ದಿವಸ ಅವರು ದೊಡ್ಡವರಾದಾಗ ನಮ್ಮಮ್ಮ ಹಿಂಗೆಲ್ಲ ಅಂತಿದ್ರು ಆಡ್ತಿದ್ರು ಅಂತ ಅವ್ರ ಮಕ್ಳ ಹತ್ರ ಹೇಳ್ಕೊಂಡು ನರಳಾಡ್ತಾರೆ. ಆ ತಪ್ಪು ಕೆಲಸವನ್ನು ಮಾಡಬೇಡಿ. ಏನನ್ನು ಹಂಚ್ಕೊಳ್ಳೋದು ಬೇಡ ಮಕ್ಳ ಹತ್ರ. ಖುಷಿ, ಸಂತೋಷ, ತಪ್ಪು, ಈ ತಪ್ಪನ್ನು ಮಾಡಬೇಡ, ಈ ತಪ್ಪನ್ನು ಮಾ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡೋಕ್ಕೆ ಹೋಗಬಾರ್ದು, ಈ ರೀತಿಯನ್ನು ಅನುಭ ಅನುಸರಿಸು, ಇಂಥ ಸಹವಾಸ ಮಾಡೋದಕ್ಕೆ ಹೋಗಬೇಡ, ಇಂಥ ಆಲೋಚನೆಯನ್ನು ಮಾಡು. ಯಾವತ್ತು ಈ ಥರ ಆಲೋಚನೆ ಮಾಡಿದ್ರೆ ಈ ಥರ ಈ ರೀತಿ ತಪ್ಪಾಗುತ್ತೆ, ಈ ದಾರಿನಲ್ಲಿ ಹೋದರೆ ತಪ್ಪು, ಈ ದಾರಿನಲ್ಲಿ ಹೋದರೆ ಸರಿ ಅಂತ ಜೀವನದ ಪಾಠವನ್ನು ನಿಮ್ಮ ಮಕ್ಕಳು ಹೇಳ್ಕೊಡ್ತಾ ಬನ್ನಿ. ನಿಮ್ಮ ಅಪ್ಪ ಅಮ್ಮನ ನೀವೇನು ಬಯಸ್ತಿದ್ರಿ, ಅಪ್ಪ ಅಮ್ಮನ ಅಮ್ಮ ತಲೆಗೆ ಎಣ್ಣೆ ಹಾಕಬೇಕು, ಬೆಂತಿಗೆ ನೀರು ಉಯ್ಬೇಕು, ತುತ್ತನ್ನ ಮಾಡಿ ತಿನ್ನಿಸ್ಬೇಕು, ಅತ್ತಾಗ ಕಣ್ಣೀರು ಒರೆಸ್ಕೊಬೇಕು ಒರೆಸ್ಬೇಕು, ತೊಡೆ ಮೇಲೆ ಮಲಗಿಸಿ ಲಾಲಿ ಹಾಡಬೇಕು, ಮಕ್ಕಳಿಗೆ ಮಕ್ಕಳು ಹುಷಾರಿಲ್ಲದಾಗ ಇಡೀ ನೈಟ್ ಮಕ್ಕಳ ಹತ್ರ ಕೂತ್ಕೊಂಡು ಅವ್ರು ಬೇಕು ಬೇಡಗಳನ್ನು ನೋಡ್ಕೋಬೇಕು, ಅತ್ತಾಗ ಎತ್ಕೊಂಡು ಮುದ್ದು ಮಾಡಿ ಅವಕ್ಕೆ ಸಮಾಧಾನ ಮಾಡಬೇಕು, ಕಣ್ಣೀರಿಟ್ಟಾಗ ಧೈರ್ಯ ಹೇಳಬೇಕು. ಪುಟ್ಟ ಪುಟ್ಟ ಮಕ್ಕಳುಗಳು, ಯಾಕೆಂದರೆ ದೊಡ್ಡ ದೊಡ್ಡವರಾದರೆ ಹೇಗೋ ಪರವಾಗಿರಲಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಾದ್ರಿಂದ ಖಂಡಿತ ತಪ್ಪಾಗುತ್ತೆ. ನಿಮ್ಮ ಮಕ್ಕಳನ್ನ ನೀವು ನಂಬಲಿಲ್ಲ ಅಂದರೆ ಜಗತ್ತು ನಿಮ್ಮನ್ನು ನಂಬೋದಿಲ್ಲ, ನೀವು ಲೈಫ್ಲಾಂಗ್ ನೀವು ಯಾರನ್ನೂ ನಂಬೋಕ್ಕಾಗೋದಿಲ್ಲ, ನಿಮ್ಮ ಸಂತೋಷ ಅಂತೂ ಖಂಡಿತ ಸಿಗೋದಿಲ್ಲ. ಈ ಕಮೆಂಟಿಗೆ ನಾನು ಆಲ್ರೆಡಿ ನಾನು ಉತ್ತರ ಕೊಟ್ಟಿದ್ದೀನಿ, ಆದರೂ ಇನ್ನೊಂದು ಸಲ ಕೊಡ್ತಾಯಿದ್ದೀನಿ. ನನ್ನ ಮಕ್ಕಳು ನನ್ನ ಆಸ್ತಿ, ನನ್ನ ಅಪ್ಪ ನನ್ನ ಅಮ್ಮ ನನ್ನ ಮಕ್ಕಳ ರೂಪದಲ್ಲಿ ಬಂದಿದ್ದಾರೆ, ನನ್ನ ಅಜ್ಜಿ ತಾತ ನನ್ನ ಮಕ್ಕಳ ರೂಪದಲ್ಲಿ ಬಂದಿದ್ದಾರೆ. ನಾನು ಅವರ ಸೇವೆಯನ್ನು ಮಾಡಬೇಕು, ಅವರ ಪ್ರೀತಿಯನ್ನು ತೋರಿಸ್ಬೇಕು. ಪ್ರೀತಿನ ನಾನು ಕೊಟ್ಟರೆ ಆ ಕಡೆಯಿಂದ ಖಂಡಿತ ಫಲ ಸಿಗುತ್ತೆ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಯಾವತ್ತು ಮಕ್ಕಳನ್ನ ನಾವು ಪ್ರೀತಿಸ್ತೀವೋ ನಮಗೆ ದೇವರು ಆ ಮಕ್ಕಳ ರೂಪದಲ್ಲಿ ಇರೋದ್ರಿಂದ ಆ ಪ್ರೀತಿ ಖಂಡಿತ ಸಿಗುತ್ತೆ. ಖಂಡಿತವಾಗ್ಲೂ ನಾವು ಅನ್ ಅನುಭವಿಸಿರೋ ನೋವು, ನೀವು ಅನುಭವಿಸಿರೋ ನೋವು, ದೊಡ್ಡಪ್ಪನ ಜೊತೆಯಲ್ಲಿ ಅನುಭವಿಸಿರೋ ನೋವು, ಚಿಕ್ಕಪ್ಪನ ಜೊತೆಯಲ್ಲಿ ಅನುಭವಿಸಿರೋ ನೋವುಗಳನ್ನ ಹಂಚ್ಕೊಳ್ಳೋಕ್ಕಾಗೋದಿಲ್ಲ, ಅದನ್ನು ಯಾರ ಹತ್ರನೂ ವರ್ಣಿಸೋಕ್ಕಾಗೋದಿಲ್ಲ. ಆದರೆ ಮಕ್ಕಳ ಮೇಲೆ ಏರೋದು ಖಂಡಿತ ತಪ್ಪಾಗುತ್ತೆ. ಖಂಡಿತ ಮಕ್ಕಳ ಮೇಲೆ ಹೇರೋದು ಬೇಡ. ಅಪ್ಪ ಅಮ್ಮ ಇಲ್ಲದೆ ಮಕ್ಕಳು ನೋವನ್ನು ಎಷ್ಟು ನೋವನ್ನು ಅನುಭವಿಸ್ತಾರೆ ಅಂದರೆ, ಒಂದು ಬಟ್ಟೆ ಹೊಲಿಸ್ಕೋಬೇಕಾದ್ರೂ ನೂರೆಂಟು ಮಾತುಗಳನ್ನು ಕೇಳಬೇಕು, ಒಂದು ಸಣ್ಣ ಮೇಕಪ್ ಮಾಡ್ಕೋಬೇಕಾದ್ರೂ ನೂರೆಂಟು ಮಾತುಗಳನ್ನು ಕೇಳಬೇಕಾಗುತ್ತೆ. ನಿಮ್ಮಪ್ಪ ತಂದು ಕೊಟ್ಟಿದ್ನ, ನಿಮ್ಮಮ್ಮ ತಂದು ಕೊಟ್ಟಿದ್ಲ, ಒಂದು ಪಕ್ಷ ನಿಮ್ಮಪ್ಪ ನಮ್ಮ ನಿಮ್ಮಮ್ಮ ಇದ್ದರೆ ನೀನು ಹಿಡಿದು ನಿಲ್ಸೋಕ್ಕಾಗ್ತಿತ್ತಾ ಅಂತಂತಾರೆ. ಅಪ್ಪಿ ತಪ್ಪಿ ಒಂದು ಚೂರು ಕಲರ್ ಕಡಿಮೆ ಆಗಿದ್ರೆ, ಸ್ವಲ್ಪ ಗೋಧಿ ಮೈ ಬಣ್ಣ ಥರ ಕಲರ್ ಕಮ್ಮಿ ಆಗಿದ್ರೆ, ಅಥವಾ ಸ್ವಲ್ಪ ಬ್ಲ್ಯಾಕ್ ಆಗೋ ಹೆಣ್ಮಕ್ಳು ಗಂಡು ಮಕ್ಕಳು ಹುಟ್ಟಿದರೆ ಕಾಗೆಗೆ ಹೋಲಿಸ್ತಾರೆ, ಬೇರೆ ಬೇರೆ ಪ್ರಾಣಿ ಪಕ್ಷಿಗಳಿಗೂ ಹೋಲಿಸ್ತಾರೆ. ನೀನು ಎಷ್ಟೇ ತಿಕ್ಕಿದ್ರೂ ಬೆಳ್ಳಗಾಗಲ್ಲ, ಕಾಗೆ ಎಷ್ಟೇ ಉಜ್ಕೊಂಡು ಸ್ನಾನ ಮಾಡಿದ್ರೂ ಬೆಳ್ಳಗಾಗಲ್ಲ ಅಂತೆಲ್ಲ ಹಂಗಿಸ್ತಾರೆ. ಅಪ್ಪ ಅಮ್ಮ ಇಲ್ಲದೆ ಸತ್ಯವನ್ನೇ ನಾವು ಹಾಡಿದ್ರೂ ನಂಬೋದಿಲ್ಲ, ಆ ಸತ್ಯನೇ ನಮಗೆ ಮುಳುವಾಗ್ಬಿಡುತ್ತೆ. ಮೌನವಾಗಿದ್ರೂ ಕಷ್ಟ, ಮಾತಾಡಿದ್ರೂ ಕಷ್ಟ. ಏಕೆಂದರೆ ಅನಾಥ ಮಕ್ಕಳು, ತಂದೆ ತಾಯಿಲಿರೋ ಮಕ್ಕಳು ಜೀವನದಲ್ಲಿ ತುಂಬ ನೋವುಗಳು, ತುಂಬ ಅಪಮಾನಗಳು, ಹೆಜ್ಜೆಜ್ಜೆಗೂ ಚುಚ್ಚುತ್ತಾ ಹೋಗ್ತಾರೆ. ಜೀವನದಲ್ಲಿ ನಮಗೆ ಜಿಗುಪ್ಸೆ ಉಂಟಾಗ್ಬಿಟ್ಟು ನಾವು ಯಾರನ್ನೂ ನಂಬಾರ್ದು, ಮಾನಸಿಕವಾಗಿ ಕುಗ್ಗು ಹೋಗ್ಬಿಡ್ಬೇಕು, ಆ ಥರ ಮಾಡಾಕ್ಬಿಡ್ತಾರೆ. ಆದರೆ ಅದನ್ನೇ ನಾವು ಚಾಲೆಂಜಾಗಿ ತಗೋಬೇಕಾಗತ್ತೆ. ಏನಂತ, ನಾನು ಕಾಣದಿರೋ ಪ್ರೀತಿನ ನನ್ನ ಮಕ್ಕಳಲ್ಲಿ ಕಾಣ್ತೀನಿ, ನನ್ನ ಗಂಡನಲ್ಲಿ ಕಾಣ್ತೀನಿ, ಇಷ್ಟೇ. ನಾವು ಜೀವನನ ಬದಲಾಯಿಸೋಕ್ಕಾಗೋದಿಲ್ಲ, ಹಿಂದೆ ನಾವು ನೋವನ್ನು ಅನುಭವಿಸಿರೋದನ್ನ ವಾಪಸ್ ರಿಟರ್ನ್ ಕೊಡೋಕ್ಕಾಗೋದಿಲ್ಲ. ಆದರೆ ಪ್ರೀತಿ ಕೊಡ್ಬೋದಲ್ವಾ? ಅದು ನನ್ನ ಮಕ್ಕಳ ರೂಪದಲ್ಲಿ ಇರುವಂಥ ಅಪ್ಪ ಅಮ್ಮನಿಗೆ ನಾವು ಪ್ರೀತಿ ಕೊಟ್ಟರೆ ಅದೇ ಅಪ್ಪ ಅಮ್ಮ ನಮ್ಮ ಹತ್ರ ಬರುತ್ತೆ. ಪ್ರೀತಿಯಿಂದ ಮಾತಾಡಿಸಿ ಆ ಮಕ್ಕಳು ಓಡ್ ಬಂದು ತಪ್ಕೊಂಡು ಅಮ್ಮ ಅಂತ ಮುತ್ತು ಕೊಟ್ಟು, ಯಾಕಮ್ಮ ಹುಷಾರಿಲ್ವೇನಮ್ಮ, ಯಾಕಮ್ಮ ಬೇಜಾರೇನಮ್ಮ, ಯಾಕಮ್ಮ ಅಳ್ತಾ ಇದೀಯಾ, ಬಾ ನೀನು ಕೂತ್ಕೊ ಊಟ ಮಾಡು ಅಂತ ಕರೀತಾವಲ್ಲ, ಆ ಪ್ರೀತಿ ಇದೆಯಲ್ಲ, ಅದು ಎಷ್ಟು ಹೇಳಿದ್ರೂ ಸಾಕಾಗೋದಿಲ್ಲ ಸ್ನೇಹಿತರೆ. ಒಂದಂತೂ ನಿಜ, ಅಪ್ಪ ಅಮ್ಮ ನಮಗಿಲ್ಲ, ನಾವು ಯಾರೋ ಕೈ ಸಂದಿಲಿ ಬೆಳೆದಿದ್ದೀವಿ, ನಾವು ನೋವು ಉಂಡಿದ್ದೀವಿ ಅಂತ ನಾವು ಹೆತ್ತ ಮಕ್ಕಳಿಗೆ ಖಂಡಿತ ಪ್ರೀತಿ ತೋರಿಸ್ತೀರ, ನಾವು ಹೆತ್ತ ಮಕ್ಕಳನ್ನ ನಂಬ್ದಿರ ಬೇರೆಯವ್ರನ್ನ ನಂಬೋಕ್ಕಾಗೋದಿಲ್ಲ. ನಾವು ಮಕ್ಕಳನ್ನ ನಾವೇ ನಂಬಬೇಕು. ನಂಬ್ದಿರ ನೀವೇನಾರ ಜೀವನನ, ಈ ಜೀವನವನ್ನು ಹಾಳು ಮಾಡಿಕೊಂಡ್ರೆ ಮುಂದೆ ಇಂಥ ಜೀವನ ನಿಮ್ಮ ನಿಮ್ಮ ಜನ್ಮ ಅಲ್ಲ, ಇನ್ನು ಹತ್ತು ಜನ್ಮ ಹೋದ್ರೆ ಸಿಕ್ಕೋದಿಲ್ಲ. ಈ ಜೀವನನ ಎಂಜಾಯ್ ಮಾಡಿಬಿಡ್ಬೇಕು. ಆ ಮಕ್ಕಳ ಜೀವನ ಮತ್ತೆ ನಮಗೆ ಸಿಗೋದಿಲ್ಲ. ಆ ಖುಷಿ, ಸಂತೋಷ, ಮಕ್ಕಳಿಂದ ಸಿಗುವಂತಹ ಪ್ರೀತಿನ ಪಡ್ಕೊಂಬಿಟ್ಟು ಆ ಸಂತೋಷನ ನಾವು ಪಟ್ಟರೆ ಖಂಡಿತ ನಮ್ಮ ಜೀವನ ಮುಂದಕ್ಕೆ ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಿಜ, ಅಪ್ಪ ಅಮ್ಮ ಕಳ್ಕೊಂಡಿರೋ ಅಂತಹ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಲೈಫಲ್ಲಿ ಮೇಲೆ ಬರೋದು ಕಷ್ಟ. ಮಾನಸಿಕವಾಗಿ ತುಂಬ ಕುಗ್ಗೋಗಿರ್ತೀವಿ. ಯಾವ ರೇಂಜಿಗೆ ಅಂದರೆ ಯಾರನ್ನೂ ನಂಬೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಇರಲ್ಲ. ಇವ್ರು ನಮ್ಮವರೇ ಅಲ್ಲ, ಇವ್ರು ನಮ್ಮವ್ರು ಆಗೋಕ್ಕೂ ಸಾಧ್ಯ ಇಲ್ಲ ಅನ್ನೋ ಸ್ಟೇಜಿಗೆ ತಗೊಂಡು ಬಂದಿರ್ತಾರೆ. ಆ ಒಂದು ಮಾತುಗಳಿಂದ, ಆ ನಡೆಗಳಿಂದ, ನುಡಿಗಳಿಂದ, ಅವ್ರು ಕೊಡುವಂಥ ಟಾರ್ಚರಿಂದ ಹೆಣ್ಮಕ್ಳುಗಳು ತುಂಬ ಕುಗ್ಗೋಗಿರ್ತಾರೆ. ಆದರೆ ಕುಗ್ಗೋಗದೆ ಮುಂದೆ ಹೆಜ್ಜೆ ಇಟ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ.
ಸ್ನೇಹಿತರೆ, ಇವತ್ತು ನೋಡಿದ್ರಲ್ಲ, ಈ ಮಾತಿನ ಮುಖಾಂತರ ತಿಳಿ ಹೇಳೋರಿಗೆ ನಾನು ಹೇಳಿದ್ದೀನಿ ಅಂತ ಹೇಳ್ಕೊಟ್ಟಿದ್ದೀನಿ, ಕೆಲವೊಂದು ಕಮೆಂಟ್ಗೆ ಉತ್ತರ ಕೊಟ್ಟಿದ್ದೀನಿ ಅನ್ಕೋತೀನಿ. ಅಕ್ಕಿ ರೊಟ್ಟಿ ಜೊತೆಗೆ ಇವತ್ತಿನ ದಿನಚರಿ ಕಳೀತು. ಬುಧವಾರ ಹೇಗಿತ್ತು ದಿನಚರಿ? ಖುಷಿಯಾಗಿತ್ತು ಅಂದ್ಕೊಳ್ತೀನಿ. ಯಾಕೆಂದರೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಾದರೂ ಈ ವಿಡಿಯೋ ಅಲ್ಪ ಸ್ವಲ್ಪ ಇಷ್ಟ ಆಗಿತ್ತು ಅಂದರೆ ಖಂಡಿತ ಕಮೆಂಟ್ ಮಾಡಿ. ಮಕ್ಕಳಲ್ಲೇ ಅಪ್ಪ ಅಮ್ಮನ ಕಾಣಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.